ಆಹಾ ಆಹಾ ಓಹೋ ಹ್ಮ್ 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 ಹ್ಮ್. ಕೆಣಕುತಿದೆ ನಿನ್ನ ಕಣ್ಣೋಟ, ಕುಣಿಸುತ್ತಿದೆ ನಿನ್ನ ಕಣ್ಣಾಟ, ಸೆಳೆಯಲು ನಿನ್ನ ತನುವಿನ ಮಾತು, ಕಲಿಯಲು ಆಸೆ ಪ್ರಣಯದ ಪಾಠ ಮಾಡುವುದೇನೀಗ? ಕೆಣಕುತಿದೆ ನಿನ್ನ ಕಣ್ಣೋಟ. ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ, ಕಂಡೆ ಚಂದ್ರ ತಂದ ಕಾಂತಿ ನಿನ್ನ ಕಣ್ಣಲ್ಲಿ. ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ, ಕಂಡೆ ಚಂದ್ರ ತಂದ ಕಾಂತಿ ನಿನ್ನ ಕಣ್ಣಲ್ಲಿ. ನೀ ನುಡಿದರು ಸೊಗಸು, ಮೌನವು ಸೊಗಸು, ಎಲ್ಲ ಸಂಗೀತವೇ. ಕೆಣಕುತಿದೆ ನಿನ್ನ ಕಣ್ಣೋಟ, ಸೆಳೆಯಲು ನಿನ್ನ ತನುವಿನ ಮಾತು, ಕಲಿಯಲು ಆಸೆ ಪ್ರಣಯದ ಪಾಠ ಮಾಡುವುದೇನೀಗ? ಕೆಣಕುತಿದೆ ನಿನ್ನ ಕಣ್ಣೋಟ. ಇಂದು ಕಂಡ ಅಂದ ಅಲ್ಲ ನಿನ್ನದು, ನಲ್ಲೆ ಎಂದು ಕಂಡ ಸ್ನೇಹ ಪ್ರೇಮ ನಮ್ಮದು. ಇಂದು ಕಂಡ ಅಂದ ಅಲ್ಲ ನಿನ್ನದು, ನಲ್ಲೆ ಎಂದು ಕಂಡ ಸ್ನೇಹ ಪ್ರೇಮ ನಮ್ಮದು. ಇಂದು ಸಾವಿರ ಜನುಮ ಜೊತೆಯಲಿ ನಾವು ಕಂಡ ಆನಂದವು ಕೆಣಕುತಿದೆ ನಿನ್ನ ಕಣ್ಣೋಟ, ಕುಣಿಸುತ್ತಿದೆ ನಿನ್ನ ಕಣ್ಣಾಟ, ಸೆಳೆಯಲು ನಿನ್ನ ತನುವಿನ ಮಾತು, ಕಲಿಯಲು ಆಸೆ ಪ್ರಣಯದ ಪಾಠ ಮಾಡುವುದೇನೀಗ? ಕೆಣಕುತಿದೆ ನಿನ್ನ ಕಣ್ಣೋಟ.